ಮನು.
ಅಕ್ಕ.
ನೆಕ್ಸ್ಟ್ ಪ್ಲಾನ್ ಏನ?
ಹುಡುಗಿನ ಪಟಾಯಿಸಿ ಮದುವೆ ಆಗೋದು.
ಲೇ ಹುಚ್ಚಬಾಡ್ಯಾ, ಆ ರಾಜನ್ ಬೆಳಸ್ಕೋ ಪ್ಲಾನ್ ಹೇಳಂದ್ರ ಏನೇನ ಹೇಳಾತಿಲ್ಲ.
ಓ ಸಾರಿ ಅಕ್ಕ, ಈಗ ಹೇಳ್ತೇನೆ ಕೇಳು.
ಹೇಳ.
ಏನ್ ಹೇಳಿ?
ನಿನ್ನ.
ಅಕ್ಕ ಅಕ್ಕ ಅಕ್ಕ, ತಡಿ ಹೇಳ್ತೇನಿ.
ತಲಿ ಹಾಪ್ ಮಾಡಕ್ ಹೋಗ್ಬೇಡ, ಸುಮ್ಮ ಹೇಳ.
ನೀ ಬೇಕ್ ಮೇಲಿಂದ ಬಿದ್ದ ಕಾಲ್ ಮುರಿದೈತಂತ ಹೇಳು ಅವಂಗ. ಹುಡುಗ ಅಂದ್ಮೇಲೆ ಹುಡುಗಿ ಮೇಲೆ ಸ್ವಲ್ಪ ಕರುಣೆ ಇದ್ದೇ ಇರ್ತೈತಿ. ಅವಾಗ ನೀನ್ ನೋಡಾಕ ಮಾತಾಡ್ಸಾಕ ಪಕ್ಕಾ ಬಂದ ಬರ್ತಾನವ.
ಅವಾಗ ನಾ ಏನ್ ಮಾಡ್ಲಿ?
ಅವಾಗ ನೀ ಅವಂಗ ನೈಸ್ ಆಗಿ ಮಾತಾಡಿ ಕ್ಯಾಚ್ ಹಾಕೊಂಡ್ಬಿಡ. ನೀ ಅನ್ಕೊಂಡಂಗ ಅವಂಗ ಬುದ್ಧಿ ಕಲಿಸ್ಬೋದ.
ಯಪ್ಪ, ಹೋಗು ಮುಂದ ಒಟ್ಟು ಬ್ಯಾಳಿ ಬೆಲ್ಲ ಆಮೇಲೆ 1 ಕಿಲೋ ಉಳ್ಳಾಗಡ್ಡಿ ಟಮಾಟಿ ಒಯ್ಬೇಕು, ಒಟ್ಟು ನೆನಪು ಮಾಡು.
ಯಾಕೆ ಬೇ ಮನಾರ ಮಾಡಿಲ್ಲ ಸಂತಿನ?
ಯಪ್ಪ, ಸಂತ್ಯಾಗ ಬ್ಯಾಳಿ ಹಾಕಿಲ್ಲ, ಮರ್ತೇನ್ ನಾನು.
ಆಯ್ತು ಬಾ, ನೆಟ್ ಮಾಡ್ತೇನೆ.
ಹಲೋ, ಏ ಯಾವಲೇ ಅವ್ ಬಡ್ಡಿ ಕೊಡಂಗಿಲ್ಲ ಅಂದವ. ನಡಮುರ್ಲಿ ಅವ್ನು ಕರ್ಕೊಂಬಂದ ಸೊಳ ಮಗನ ಕೊಡ್ತಾನ ತಾನ ಕೊಡ್ತಾನ. ಹಿಡ್ಕೊಂಬರ ಹಿಡ್ಕೊಂಬರ, ಬಿಡಬೇಡ್ರ ಅವನ್ನ. ಒದ್ದು ಒಣಾಕಿರಲ್ಲ ಸೊಳ ಮಗನ ಅವನು.
ಏ ಯಪ್ಪ, ಯಾಕೋ ಏನಯ್ಯಪ್ಪ ನಿನ್ನ ಕಣಿನ ಕಾಂತ ಇಲ್ಲ, ಕಣಿಗೆ ನಿನ್ನ ನೆತ್ತಿ ಮೇಲೆ ಇಟ್ಕೊಂಡಿ ನಾ ಕಣ್ಣು ನುಗ್ದಂಗ ನುಗ್ತಿಯಲ್ಲ ಹಲ್ಕಡೆ ಬಾಡೆ.
ವಾ, ನನ್ನ ಬೇಕಂತ ಹಾದಿಲ್ ಬೇ. ಏನ ಇನ್ನ ಕಣ್ ಟೆನ್ಷನ್ನಾಗ ಆಗೈತಿ.
ಏನ್ ಟೆನ್ಷನ್ ನಿನಗೂ? ಆ ನನ್ ಮಗ್ಗೆಲ್ರ ಪೆಟ್ ಹತ್ತಿತ್ತಂದ್ರ ಏನ್ ಮಾಡ್ಲ ನಾನು?
ಏನಾಗೈತಿ ಬಾ ಈಗ ಅವಂಗ?
ಏನಾಗೈತಿ ನೋಡ್ಲಿ, ಎಂತ ಬರ್ಬಿತ್ ನಾವ.
ಏನಾತಪ್ಪ ಈಗ?
ಇವಾಗ ಹೋಗ್ಲಿ ಬಿಡ್ಬೆ, ಅವ್ರು ನಂಗೆ ಗೊತ್ತಿರೋರು ಅದಾರ, ಸಾವ್ಕಾರ ಮಂದಿ ಅದಾರ, ಬಿಡು ಹೋಗ್ಲಿ.
ಅಯ್ಯ, ಸೌಕರ್ ಅದ್ರ ನಾವ್ ನಮ್ಗ್ ತಂದ್ ಹಾಕ್ತಾನ ಏನ್? ಅವ್ನ್ ತಿಂತೇವ ನಾವು? ಅವ್ನ್ ಪಾಡಿಗೆ ಅವ್ ಇದ್ದಾನ ಸೌಕಾರ.
ಇವ್ರಿಗೆ ಹೆಂಗಾರ ಜಗಳ ಮಾಡೋಂಗ್ ಮಾಡ್ಬೇಕಲ್ಲ ನಾವೀಗ.
ಈಗ ಏನ್ ಮಾಡತ್ತಾರ್ಲಿ ಅವ್ರ?
ಇದಿಷ್ಟಾರ ಸಾಲಂಗಿಲ್ಲ, ಇದಿನ್ನೂ ದೊಡ್ಡ ಜಗಳ ಆಗೋಂಗ್ ಮಾಡೋನ್ ತಡಿ. ಅಣ್ಣ, ಇವ್ರೇನ್ ಹೆಂಗ್ ಬೇಕಂಗ್ ಮಾತಾಡತ್ತಾರಲ್ಲ, ನೀವು ಮಾತಾಡ್ಸ್ಕೊಂಡ್ ಸುಮ್ನೆ ನಿಂತಿ.
ನೀ ಹೇಳೋದು ಕರೆನೈತ್ ಮನು. ಈ ಮಿಡಲ್ ಕ್ಲಾಸ್ ಮಂದಿಗೆ ಬಾಯ್ ಮಾತು ಹೇಳ್ದ ಕೇಳಂಗಿಲ್ಲ, ಒಂದ್ ಕೊಟ್ಟ ಹೇಳ್ಬೇಕ.
ಮಿಡಲ್ ಕ್ಲಾಸ್ ಜನ ಸುಮ್ಮನೆ ಇದ್ದವ್ರಿಗಷ್ಟೇ ಮಿಡಲ್ ಕ್ಲಾಸ್, ನಿನ್ನಂತ ಮೂರು ಬಿಟ್ಟವ್ರಿಗೆ ಪಕ್ಕ ಲೋ ಕ್ಲಾಸ್.
ಏಯಪ್ಪ, ಏಯ್ ಬಿಡೋಯಪ್ಪ. ಏ ತಮ್ಮ, ಏ ಬಿಡೋ ಬಿಡೋ ಬಿಡೋ, ಬ್ಯಾಡ ಸಾಕ್ ಬಾರೋ ತಮ್ಮ, ಅಂತವ್ರ ಜೋಡಿ ಏನ್ ಬಾರೋ ಯಪ್ಪ.
ಏ ಬಿಡು ಬಿಡು ತಮ್ಮ. ಏ ತಮ್ಮ, ಏ ಬ್ಯಾಡ, ಹೇಳೋ ಯಪ್ಪ, ಹೇಳ್ರೋ ಯಪ್ಪ, ಬ್ಯಾಡ ಹೇಳ್ರೋ, ಜಗಳ ಮಾಡ್ಬೇಡ್ರಿ, ಹೇಳ್ ಯಪ್ಪ, ಹೋಗ್ಲಿ ಬಿಡೋ ಯಪ್ಪ.
ಏ ಅಕ್ಕ, ನೋವಾತ?
ಇಲ್ಲ, ಅಷ್ಟೇನಿಲ್ಲ.
ಏ, ಇದ ಚಾನ್ಸ್, ಪಟ್ನ ನೋವಾಗೋಂಗ ಆಕ್ಟಿಂಗ್ ಮಾಡಿ ನೀನು.
ಅಮ್ಮ, ಅಣ್ಣ, ಕೈ ಮುರಿತ್ ನಂದ. ಅವ್ವ.
ಏನಾತ ರಾಣಿ?
ಅವ್ವ.
ಏನ್?
ಬ್ಯಾಡ್ ಬಾ ಅಣ್ಣ, ಮನಿಗ್ ಹೋಗುನು, ನನ್ ಕೈ ಬಾಳ್ ನೋಯಾತೈತಿ.
ಹೇಳಪ್ಪ, ಹೇಳೇನಿ.
ಐತಲೇ ಮಗನ ನಿನ್ನ ಬಾ ನೋಡ್ಕೊತಾನಿಲ್ಲ ನಿನ್ನ.
ಏ ಹೋಗಲೇ.
ಏನಾತಯಪ್ಪ? ಏನ್ರ ಆತನ ಯಪ್ಪ?
ಏನಿಲ್ಲ.
ಏನಾಗಿಲ್ಲಲ್ಲ? ಎಲ್ಲಾರು ನೋವಾಗೈತೇನಪ್ಪ? ಕೈ ಇದು ಏನ್ರ ಪೆಟ್ಟತದ?
ಇಲ್ಲ, ಏನಾಗಿಲ್ಲ ಬಾ. ಇಲ್ ಬಾ, ಏನಾಗಿಲ್ಲ ಬಾ.
ಅಲ್ಲ ಯಪ್ಪ, ನೋಡ್ಕೊಂಡು ಇದನ್ ಮಾಡಬಾರ್ದನ? ಆ ಹುಡ್ಗಿ ಕಲ್ಲು ಒಗದಿ ನೀನು.
ಇಲ್ ಬೇ, ನಾ ಏನ್ ಬೇಕಂತ ಹೋಗೋದಿಲ್ಲ, ಕೈ ತಪ್ಪು ಹೋತದಷ್ಟೇ.
ಬೇಕಂತ ಮಾಡಿಲ್ಲ ಅಂತಂದ್ರ ನೋಡಿ, ಆ ಹುಡುಗಿಗೆ ಅಂತ ಪೆಟ್ಟಾಗೈತಿ, ಕೈ ಪೆಟ್ಟಾಗೈತಿ ಗೊತ್ತನ?
ಕರ್ನ ಪೆಟ್ಟಾತಂತೀವಿ.
ಹಾ, ಮತ್ತೆ ಪೆಟ್ಟಾಗಿದ್ದಕ್ಕ ಹೇಳಾತಿತ್ತಮ್ಮ ನನ್ ಕೈ ಹುಡುಗಿ ಅಷ್ಟು ಒದ್ದಾಡ್ತಿತ್ತ, ನಾನು ಪೆಟ್ಟಾಗಿದ್ದಿಲ್ಲ ಅಂದ್ರ ಹುಡುಗಿ.
ಯವ್ವ, ಆದ್ರೂ ಆಕೆ ಯಾಕೋ ನಾಟಕ ಮಾಡಾಕುಂತ ಅಂತ ಅನ್ಸದ್ ಬೇ ನಂಗೆ.
ಅದ್ ಹೆಂಗ್ ನಾಟಕ ಮಾಡ್ತಾಳ ತಮ್ಮ? ಅಷ್ಟು ಚಿರಾಡಕತ್ತಿದ್ಲಕ್ಕಿ, ನೋವಾಗೈತೆ ಅಂತ ಹೇಳಿ ಅವ್ರ ಅಣ್ಣನ್ನ ಚಿರಾಕತ್ತಿದ್ಲಿ ತಮ್ಮ. ಅದ್ ಏನಾರ ಇರ್ಲಿ ಅಪ್ಪ, ನಾಳೆ ಹೋಗಿ ಒಟ್ಟು ನೋಡ್ಕೊಂಬಾ. ಏನಾಗೈತ್ ಕೇಳಿ ಒಂದ್ ಸಾರಿ ಕೇಳ್ಬಾಕಿನ್.
ಹಾ, ಆಯ್ತು ಬೇ, ನಾಳೆ ಭೇಟಿಯಾಕೇನಂತ ಫೋನ್ ಹಚ್ಚಿ. ಹಲೋ.
ಹಲೋ ಮಚ್ಚ, ಹಲೋ. ಯಾವಾಗ ಯಾವ ಹುಡುಗಿ ಹೆಂಗ್ ಮಾತಾಡ್ಸಿದಿ? ಒಂದರ ಹುಡುಗಿ ಬಿದ್ಲಿಲ್ಲ ಲೇಪ ನಿನಗ.
ಏ, ಏನಾರ ಮಾತಾಡ್ಬ್ಯಾಡ್ಲಿ.
ಮತ್ತೇನ್ ಲೇಪ, ನೀ ಫೋನ್ ಹಚ್ತಾ ಹೇಳೋದರೇನ? ಆ ಹುಡುಗಿ ಚಂದ ಅದಾಳ, ಈ ಹುಡುಗಿ ಮಸ್ತ್ ಅದಾಳ, ಆಕಿಗ್ ನಂಬರ್ ಕೊಟ್ಟೆ, ಈಕಿಗ್ ನಂಬರ್ ಕೊಟ್ಟೆ, ಇದನ್ ಬಿಟ್ರೆ ಏನ್ ಹೇಳ್ತಿ ಹೇಳ ನೀನ?
ಏ, ಅದು ಹೋಗ್ಲಿ ಬಿಡ, ಒಂದು ಸೀರಿಯಸ್ ಮ್ಯಾಟ್ರ್ ಐತಿ, ಸ್ವಲ್ಪ ಕೇಳಿಲ್ಲ.
ಏನ್ಪಾ ಅದ ಅಂತ ಸೀರಿಯಸ್?
ಲೇ, ನಿನ್ನೆ ಅವ್ರ ಅಣ್ಣಾಗ ನಂಗ ಜಗಳ ಆತ. ಆ ಜಗಳದಾಗ ನಾ ಅವಂಗ ಕಲ್ಲು ಹೋಗ್ಯಾಕ ಹೋಗಿ ಅವ್ರ ತಂಗಿಗ್ ಬಿದ್ದ್ ಬಿಡ್ತ್ಲಿಪ್ಪ.
ಹೌದಾ? ಅಯ್ಯೋ ಪಾಪ್ಲಿ, ಏನ್ ಮಾಡಿದಿಲ್ಲ ಆಕಿ ನಿಂಗ ಅಂತದ? ಹಿಂಗ್ ಮಾಡಾಕ್ ನಿನಗ್ ಸ್ವಲ್ಪ ಕರುಣೆ ಅನ್ನೋದೇ ಇಲ್ಲ ನೋಡ್ಲೆ ನಿನಗ.
ಲೇ ಅಪ್ಪ, ಮೊದ್ಲ ಆಕಿ ನೋವಾಗೈತ ಅನ್ನೋ ಸಂಕಟದಾಗ ನಾ ಅದನೆ, ಅಂತದ್ರಾಗ ನಿಂದೊಂದು.
ಲೇ, ನೀ ಆಕಿಗ್ ಭೇಟಿಯಾಗಿ ಸಾರಿ ಕೇಳ, ಪಾಪ ಅವಾಗರ ಸ್ವಲ್ಪ ಸಮಾಧಾನ ಆಕ್ಕಾರ. ಕೈ ನೋವು ಹೆಂಗೈತಿ ಅದು ಸ್ವಲ್ಪ ವಿಚಾರಿಸ್ಲಿ.
ಹ್ಞೂ ಲೇಪ, ಅಷ್ಟ ಮಾಡ್ತೇನಿ. ಆಕಿ ನಂಬರ್ ಕಳ ಸ್ವಲ್ಪ.
ಸ್ವಲ್ಪ ಯಾಕ್ಲಿ, ಪುರಾಣ ಕಳಿಸ್ತೀನಿ ತಗೋ.
ಹಾ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ ಹಾ.
ನಂಬರ್ ಕಳಿಸಿದ ತಡಿ.
ಯಾರಿದು?
ರಾಣಿ, ಕೈ ಸಿರೋತ ನಿಂದ?
ಅಯ್ಯೋ, ಕೈ ಕೈ ಕೈ. ಇಲ್ಲಣ್ಣ, ಇನ್ನು ಕೈ ನೋವೈತಿ.
ಓ ಹೌದಾ?
ಹಲೋ.
ಹಲೋ, ಯಾರ?
ನಾನ್ ರಾಜ.
ಹಾ, ಹೇಳ.
ಸ್ವಲ್ಪ ನಿಮ್ ಜೊತೆ ಮಾತಾಡೋದೈತಿ, ಬೆಟ್ಟದ ಕೆಳಗೆ ಬರ್ತೀರಿ?
ಹಾ, ಬರ್ತೇನೆ ಬರ್ತೇನಿ.
ಹಾ, ಓಕೆ.
ಮನ್ಯಾ ಗಾಡಿ ತೆಗಿಲೆ, ಹೊರಗ್ ಹೋಗ್ ಬರೋಣ.
ರಾಣಿ, ಎಲ್ಲುಂಟ್ರಿ?
ಅಣ್ಣ, ಸ್ವಲ್ಪ ಕೆಲ್ಸ ಐತಿ.
ಏನ್ ಕೆಲಸ ಅಂತದ? ಸುಮ್ಮನೆ ಮನ್ಯಾಗ ಇರಕ್ಕಂಗಿಲ್ಲ, ಕೈನು ಮಾಡ್ಕೊಂಡು.
ಅಣ್ಣ, ನೀ ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಹಾಕಾಕ್ ಹೋಗ್ಬೇಡ.
ಹೊರಗೆ ಹೋಗ್ಬೇಡ ಅಂತಪ್ಪ ನಿಮ್ಗೆ.
ಏನ್ ಇಬ್ಬರದು ಬರೇ ಜಗಳ? ನಾನು ಹೋಗ್ಲಿ ಬಿಡ್ರಿ, ನಿಮ್ ಜಗಳ ನೋಡ್ ನೋಡ್ ಸಾಕಾಗೈತ್ ನನಗ್.
ಮನು, ಆ ಭಿಕಾರಿನ ನಮಗ ನಡು ಮಂದ್ಯಾಗ ಅಷ್ಟು ಮಂದ್ಯಾಗ ನನ್ನ ಮೇಲೆ ಕೈ ಮಾಡ್ಯಾನವ. ಅವ್ನ ಹೆಂಗಾರ ಮಾಡಿ ಎತ್ತಬೇಕಲ್ಲ, ಅವನ್ನ ಬಿಡಬಾರ್ದ.
ಅಣ್ಣ, ಅಲ್ಲಿತ್ತ ನಾನು ಹೋಗ್ಬೇಡ, ಜಸ್ಟ್ ಅವ್ನ ಕೈ ಕಾಲು ಮುರಿ ಸಾಕ.
ರಾಣಿ, ಅವನ್ ಸಿಟ್ಟು ತೊಗೊಂಬಂದ ನಿನ್ ಮೇಲೆ ಹಾಕಿದ್ಮ, ಸಾರಿ, ಬೇಜಾರು ಮಾಡ್ಕೋಬೇಡ. ಹೆಂಗಾರ ಮಾಡಿ ಅವನ್ನ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಡ್ಬೆ. ಆ ನನ್ನ ಮಗನ ಮಾತ್ರ ಬಿಡೋಂಗಿಲ್ಲ. ನೀವೆಲ್ಲ ಹೋಗ್ಬೇಕನ್ನ ಅಂತಿರಲ್ಲ, ಹೋಗ್ಬರ್ರಿ. ಮನೆ ಹೋಗಿ ಕರ್ಕೊಂಡು ಹೋಗ್.
ಹ್ಞೂ ಅಣ್ಣ.
ಅಣ್ಣ, ನೀ ಯಾಕ ಅವನ ಬಗ್ಗೆ ತಲೆ ಕೆಡಿಸ್ಕೋತಿ? ನಾ ಈಗ ಒಂದ್ ಗತಿ ಕಾನ್ಸಾಕ ಹೊಂಟೇನಿ.
ಓ ರಾಣಿ, ಹಾಯ್.
ಹಲೋ
ಈ
ರಾಜ್, ಕಯ್ಯೋ.
ಡೌರಾಣಿ. ಪಾಪ ಕರೆನಾಕಿ ಕೈ ನೋವಾಗೈತೆ ಅನಿಸ್ತೈತಿ.
ರಾಜ್, ಏನಾತ?
ಏ ಏನಿಲ್ಲ ಏನಿಲ್ಲ.
ಏನಿಲ್ಲ ಹಂಗಾರ ನಾ ಹೋಗ್ಲಿ?
ಏ ರಾಣಿ, ನನ್ನಿಂದ ನಿಂಗೆ ನೋವಾತಲ್ಲ, ಅದಕ್ಕೆ ಸಾರಿ ಕೇಳ್ಬೇಕಂತೇಳಿ ಕರ್ಸಿದೆ.
ಓಹೋ, ಬಕ್ರ ನಂಬೇ ಬಿಟ್ಟೈತಿ. ಗ್ರೇಟ್ ರಾಣಿ, ಗ್ರೇಟ್. ಇಷ್ಟಕ್ಕೆಲ್ಲ ಸಾರಿ ಕೇಳ್ತಾರ? ಹೋಗ್ಲಿ ಬಿಡ್ರಿ, ಎಷ್ಟಾದ್ರೂ ನೀವು ನಮಗ್ ಬೇಕಾದಾರಲ್ಲ.
ಅಯ್ಯಯ್ಯೋ, ನಿಮ್ಮ ಬಗ್ಗೆ ನಾನು ಭಾಳ ತಪ್ಪು ತಿಳ್ಕೊಂಡಿದ್ದೆ, ಆದ್ರೆ ನೀವು ಭಾಳ ಒಳ್ಳೆಯವ್ರದಿರಿ.
ಹೌದು, ನಮ್ಮ ಅಕ್ಕ ಭಾಳ ಒಳ್ಳೆಯವಳು.
ಹೇ ಸುಮ್ಮಿರ್ಲೆ, ನೀನು ಅವ್ರಂಗ ಮಾತಾಡ್ತೀಯಲ್ಲ.
ನಿಮ್ದು ಭಾಳ ದೊಡ್ಡ ಗುಣ. ಬರ್ರಿ ಹೋಗ್ಕೊಂತ ಮಾತಾಡೋಣ.
ನಮ್ಮ ಅಣ್ಣನ ಕಡೆಯಿಂದ ನಿಮಗ್ ಭಾಳ ನೋವಾಗೇತ್ರಿ. ಅವ್ರ ಬದ್ಲಿ ನಾ ಸಾರಿ ಕೇಳ್ತೇನಿ. I am really sorry.
ಏ ನೀವ್ಯಾಕೆ ಸಾರಿ ಕೇಳ್ತೀರಿ ಬಿಡ್ರಿ, ನಾನು ಮಾಡ್ರ ನೋವು ಮುಂದೆ ಅದೇನು ದೊಡ್ಡದಲ್ಲ.
ಮನು, ಬಾಯ್ ಯಾಕೋ ಒಣಗ್ದಂಗ ಆಗತೈತಿ, ಸ್ವಲ್ಪ ಕುಡ್ಯಾಕ ಏನ್ರ ತಗೊಂಬಾ.
ಹ್ಞೂ ಅಕ್ಕ.
ಬರ್ರಿ, ಇಲ್ಲ ಕುಂದ್ರು ನನ್.
ಹಾ ಬರ್ರಿ.
ಅಂಕಲ್, ಎರಡು ಸ್ಲೈಸ್ ಕೊಡ್ರಿ.
ರೀ, ವಾಶ್ರೂಮ್ ಬರ್ತೇನೆ ರೀ.
ಹಾ ಸರಿ. ಬಂದ ಬಂದ.
ಕೊಡ್ ಮನು. ತಗೋರಿ ರಾಜ್, ಕುಡೀರಿ.
ಓಹ್, ಜ್ಯೂಸ್ ತಂದಿರಿ?
ಹಾ, ಕುಡೀರಿ ಅಲ್ಲ ಜ್ಯೂಸ್.
ನಾನು ಕುಡೀರಿ ನೀವು.
ಇದು ತೆಗ್ಯಾಕ ಬರೋದು, ಸ್ವಲ್ಪ ತೆಗಿದ್ ಕೊಡ್ಲಿ. ನೀನು ಕುಡಿ.
ನೀ ಕುಡಿಯಕ್ಕ, ನಾ ಆಮೇಲೆ ಕುಡಿ.
ಏ ಮನು, ಯಾ ಮಾತ್ರೆ ಹಾಕಿಲ್ಲ? ಬೇದಿದ ಹಾಕಿ ಇಲ್ಲ?
ಹ್ಞೂ ಅಕ್ಕ, ಅವು ಹಾಕ್ಯಾನಕ್ಕ.
ಎಷ್ಟ್ ಹಾಕಿ?
ಒಂದ್ ಹಾಕಿದ್ರೆ ಸಾಲಲ್ಲ ಅಂತೇಳಿ ಒಂದ್ ಮೂರ್ನಾಲ್ಕು ಹಾಕ್ಯಾನಕ್ಕ.
ಅಯ್ಯೋ ನೀನ, ಅವ ಹೆಂಗೆಂಗಾರ ಆಡಾತನಲ್ಲಿ.
ಏ ರಾಣಿ, ನನ್ ಕಣ್ಣ ಕಾಣಿಸಂತಿಲ್ಲ.
ಹಾ, ಅಯ್ಯೋ ಶಿವನೇ, ಮನ್ಯಾ ಏನ್ ಮಾಡಕ್ ಹೋಗಿ ಏನ್ ಮಾಡಿದಿಲ್ಲಿ? ಓವರ್ ಡೋಸ್ ಆಗಿ ಅವ್ನ್ ಕಣ್ಣ ಕಾಣಕತ್ತಿಲ್ಲ.
ಅಯ್ಯೋ.
ರಾಜ್, ಕಾಣತಿಲ್ಲ ಕಣ್ಣ?
ಇಲ್ಲ, ಕಣ್ ಕಾಣಂತಿಲ್ಲ ರಾಣಿ. ನಂಗೆ ಗೊತ್ತಿರೋ ಡಾಕ್ಟರ್ ಅದಾರ, ಹೋದಾಗ ಫೋನ್ ಹಚ್ಚಂಗ. ನನ್ ಕಣ್ ಕಾಣಿಸಂತಿಲ್ಲ. ಆಂಬುಲೆನ್ಸ್ ಫೋನ್ ಮಾಡಿ ಮೊದ್ಲು.
ಡಾಕ್ಟರ್, ಏನಾಗೇತ್ರಿ?
ನೋಡ್ರಿ ಮೇಡಮ್, ಅವರಿಗೆ ಟ್ಯಾಬ್ಲೆಟ್ ಓವರ್ ಡೋಸ್ ಆಗಿದೆ. ಅವರು ಜಾಸ್ತಿ ಟ್ಯಾಬ್ಲೆಟ್ ತಗೊಂಡು ಪೂರ್ತಿ ಕಣ್ಣಿಗೆ ಎಫೆಕ್ಟ್ ಆಗಿದೆ. ಸೊ ಯಾವುದೇ ಸರ್ಜರಿ ಮಾಡಿದ್ರು ಮರಳಿ ಕಣ್ಣು ಬರಲ್ಲ ರೀ ಅವ್ರಿಗೆ.
ಹೆಂಗಾದ್ರೂ ಮಾಡಿ ಕಣ್ ಬರೋ ಹಂಗ್ ಮಾಡ್ರಿ doctor, please.
Sorry madam, surgery ಮಾಡಿದ್ರು ಕಣ್ಣು ಬರಲ್ಲ ಇವಾಗ. ಇನ್ಮೇಲೆ ಅವ್ರು ಹಾಗೆ ಇರ್ತಾರೆ. ಕಣ್ಣೇ ಇಲ್ದವನು ಮುಂದೇನ್ ಮಾಡ್ತಾನೆ?